ಎಂಬಂತೆ ಸಕಲ ಜೀವರಾಶಿಗಳನ್ನ ಲಾಲನೆ ಪಾಲನೆ ಪೋಷಣೆ ಮಾಡಿ ಆಶ್ರಯ ಕೊಟ್ಟ ಭೂಮಾತೆ, ನಿನಗೆ ಈ ರೈತ ಸೇವಕ ರಾಮಣ್ಣನ ಶಿರಷ್ಟಾಂಗ ನಮನಗಳು ತಾಯಿ, ಶಿರಷ್ಟಾಂಗ ನಮನಗಳು. ನನ್ನವ್ವಪ್ಪ ಇಬ್ರು ಸ್ವಾತಂತ್ರ್ಯ ಹೋರಾಟಗಾರರು. ಈ ಊರಿನ ರೈತ ಬಾಂಧವರೆಲ್ಲರೂ ಯಾವುದೇ ದುಃಖ ಇಲ್ಲದೆ ಸುಖ ಸಂತೋಷದಿಂದ ಬಾಳಿ ಬದುಕಬೇಕಂತೇಳಿ ಅವರ ಆಸೆಯಾಗಿತ್ತು. ಇಂದು ನಾನು ಅವರ ಆಸೆನ ಈಡೇರಿಸಿನಿ ಅಂತ ನೆನೆಸ್ಕೊಂಡ್ರೆ ತುಂಬ ಸಂತೋಷ ಆಕತಿ. ಈ ರೈತನ ಬಲಗೈ ಬಂಟ ನನ್ನ ತಮ್ಮ ಹುಲಿಯ ಅನ್ಯಾಯವನ್ನ ಮೆಟ್ಟಿ ನ್ಯಾಯಕ್ಕಾಗಿ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡೋಣ. ಏನು ನನ್ನ ತಂಗಿ ಚೆನ್ನಾಗಿ ಓದಿ ಡಿಸ್ಟಿಕ್ಗೆ ಫಸ್ಟ್ ಬಂದಾಳ. ಅಪ್ಪ ಅವ್ವ, ನಿಮ್ಮ ಆಸೆ ಹಂಗ ಈ ಊರಿನ ರೈತ ಬಾಂಧವರೆಲ್ಲರೂ ಕಣ್ಣೀರು ಹಾಕ್ಲಾರ ಚಂದಾಗ ಬಾಳೆ ಮಾಡಾಕತ್ತಾರ. ಏನು ನನ್ನ ತಮ್ಮ ತಂಗಿನ ಇಬ್ಬರನ್ನು ನಿಮ್ಮ ಆಸೆ ಹಂಗ ಬೆಳೆಸಿ ದೊಡ್ಡವ್ರನ್ನಾಗಿ ಮಾಡೀನಿ. ಅಪ್ಪ, ಇದೇ ಈ ವರ್ಷ ನಿಮ್ಮ ಜಯಂತಿಗೆ ನಾನು ಕೊಡುವ ಈ ಚಿಕ್ಕ ಕಾಣಿಕೆ.
ಅಣ್ಣ, ಅಣ್ಣ.
ತಂಗಿ, ಈಗ ಬಂದೇನವ್ವ? ಯಾರ್ದವ ಇದು ಕೂಸು? ಯಾರ್ದವ ಇದು ಕೂಸು ಹೇಳು.
ಊರಾಳ್ಬೇಕಾದ್ರ ಉಡಾಳ ಇರ್ಬೇಕ, ರಾಜ್ಯ ಆಳ್ಬೇಕಾದ್ರ ರೌಡಿ ಇರ್ಬೇಕ. ಈ ನಾಟಕದಾಗ ವಿಲನ್ ಮಾಡಬೇಕಾದ್ರ ಈ ಗೌಡ ಇರ್ಬೇಕ. ಅದಕ್ಕೆ ಉತ್ತರ ನನ್ನ ಬಳಿ ಇದೆ ಮಿಸ್ಟರ್ ರೈತ ಸಂಘದ ಅಧ್ಯಕ್ಷ ರಾಮಣ್ಣವರೇ. ಅದಕ್ಕೆ ಉತ್ತರ ನಾನು ಕೊಡುತ್ತೇನೆ.
ನೀನು?
ಹೌದು, ನಾನೇ. ಯಾಕೆ ಬೆವರ್ ಬಂತ? ಬರ್ಲೇಬೇಕು. ನಿನ್ನ ಮೈ ತುಂಬ ಕೋಲ್ ಮಿಂಚಿನ ಸಂಚಲನಗೊಂಡು ನಿನ್ನ ನರನಾಡಿಗಳು ಅಸ್ವಸ್ಥಗೊಳ್ಬೇಕು. ಅದು ಈ ವಜ್ರಕಾಂತನ ವಜ್ರದ ಬಲೆ.
ಲೇ ವಜ್ರ,
ಲೇ ಚೊಬ್ಬೆಟ್, ಕೇವಲ ವಜ್ರಕಾಂತ್ ಅಲ್ಲ, ನಿನ್ನ ಭಾವಿ ಭಾಮೈದ ವಜ್ರಕಾಂತ್. ಅರ್ಥವಾಗಲಿಲ್ಲವೇ? ಅರ್ಥ ಮಾಡ್ಕೋ. ನಿನ್ನ ಮಂಕು ಬಡಿದ ಮತಿಗೆಟ್ಟ ಬುದ್ಧಿಗೆ ನಾನೇ ಸೂರಾದಿ ಸೂರ ರೈತ ಸಂಘದ ಅಧ್ಯಕ್ಷನೆಂದು ಸುತ್ತೂರಿನ ಬುದ್ಧಿಗೇಡಿ ಜನರನ್ನ ಸಂಘಟಿಸಿಕೊಂಡು ಕೋಟಿ ಕೋಟಿ ಬಂಡವಾಳ ಹಾಕಿದ ನನ್ನ ಫ್ಯಾಕ್ಟರಿಯನ್ನು ಸುಟ್ಟು ಭಸ್ಮ ಮಾಡಿದೆಯಲ್ಲ, ಅದರ ಪ್ರತಿಫಲವೇ ಇದು ಮಾಮಾಶ್ರೀ, ಇದು.
ಲೇ ನೀನವನಲೇ ನನಗೆ ಮಾವ ಅಂತ ಕರೆಯಕ ಮಬ್ಬ. ಯಾವತ್ತು ನಡೆದ ಕೆಟ್ಟಗಳಿಗೆ ನೆನೆಸಿ ಇವತ್ತು ಕೆಟ್ಟದಾಗೆ ವರ್ತನೆ ಮಾಡಬೇಡ. ಹೊರಟೋಗು ನನ್ನ ಮನೆಯಿಂದ.
ಹೊರಟು ಹೋಗಲು ಬಂದಿಲ್ಲ ಮಾಮಾಶ್ರೀ, ಶಾಶ್ವತವಾಗಿ ನೆಲೆಯೂರಲು ಬಂದಿರುವೆ. ಅರ್ಥಾತ್ ನಿನ್ನ ತಂಗಿಯ ಕೊರಳಿಗೆ ಮಾಂಗಲ್ಯ ಕಟ್ಟಿ ಸಿಂಧೂರ ಇಟ್ಟ ಸರದಾರನಾಗಿದ್ದೇನೆ. ಹೇಗಿದೆ ನನ್ನ ಮರ್ಮ? ಇದು ಕಲಿಯುಗದ ಕರ್ಮ.
ತಂಗಿ, ಇದೇನ್ವಾ ಇವ ಏನ್ ಹೇಳಾಕತ್ತಾನ?
ಹೌದಣ್ಣ, ಅವರು ಹೇಳ್ತಾ ಇರುವ ಮಾತು ನಿಜವಿದೆ.
ಎಂತ ತಪ್ಪು ಮಾಡಿದೀವ ತಂಗಿ, ಎಂತ ತಪ್ಪು ಮಾಡಿದೆ. ಸಿಹಿ ನೀರಿನ ಸಾಗರದಾಗ ಇಂಥ ತಿಮಿಂಗಲನ ಆರ್ಭಟ ಬ್ಯಾಡವಾ ತಂಗಿ, ಬ್ಯಾಡ. ಈ ದೇಶದ್ರೋಹಿ ಜೊತೆ ಸಹವಾಸ ಮಾಡೋದು ತಪ್ಪು ತಂಗಿ, ತಪ್ಪು. ಏನು ಅರಿಲಾರ್ದ ಈ ನಿನ್ನ ಮುಗ್ಧ ಮನಸ್ಸಿನಾಗ ಪ್ರೀತಿ ಪ್ರೇಮದ ನಾಟಕ ಆಡಿ ಮುಂದೊಂದಿನ ನಮ್ಮ ಮನೆ ಹಾಳು ಮಾಡೋ ಸಂಚ ಎದ್ದ ಕಣಾಗದತ್ವಾ ಎಡ್ಚಿ ಮಗನ ಕಣ್ಣಾಗ ಎದ್ದ ಕಣಾಗದತ್ತಿ.
ಇದೇನ ನೀನು ಆಡುವ ಮಾತು?
ತಂಗಿ, ಇದು ಸ್ವಾತಂತ್ರ್ಯ ಹೋರಾಟಗಾರರ ಮನೆ ಐತ್ವಾ. ಈ ಮನಿ ತನಕ ಮಸಿ ಬಳಿಯಕ ನಾ ಬಿಡುದಿಲ್ಲ ತಂಗಿ, ನಾ ಬಿಡುದಿಲ್ಲ.
ಅಣ್ಣ, ಏನಣ್ಣ ಇದು ನೀನು ಆಡುತ್ತಿರುವ ಮಾತು? ನೀನು ಆಡುತ್ತಿರುವ ಮಾತನ್ನು ಕೇಳ್ತಾ ಇದ್ದರೆ ನಾನೇನು ಬೆರಳು ಚೀಪುವ ಸಣ್ಣ ಹಸುಗುಸಲ್ಲ. ವಯಸ್ಸಿಗೆ ಬಂದ ನಾರಿ ಇದ್ದೇನೆ. ಈ ಸಮಾಜದ ಬಗ್ಗೆ ಕಲಿತ ನಾರಿ ನಾನು.
ತಂಗಿ, ನೀ ಮದುವೆ ಆಯ್ಕಿನಿ ಅಂತ ಒಂದು ಮಾತು ನನಗೆ ಹೇಳಿದ್ದಿ ಅಂದ್ರ ಇದೇ ಊರಿನ ಸಾವಯವ ಕೃಷಿಕ ನನ್ನ ರೈತ ಮಿತ್ರ ಶಿವಾನಂದ ನಿರಾಕವ್ರ್ಯಾರ ಮಗ ಸಣ್ಣ ವಯಸ್ಸಿನಾಗ ರೈತರ ಪರ ಹೋರಾಟ ಮಾಡಿದ ಬೆಂಕಿ ಕಿಡಿ ಅಂತವ್ ಕೊಟ್ಟು ನೀನು ಮದುವೆ ಮಾಡ್ತಿದ್ವಾ? ನನ್ನ ಆಸೆ ಮಣ್ಣು ಪಾಲು ಮಾಡಿಬಿಟ್ಟಿ ತಂಗಿ, ನನ್ನ ಆಸೆ ಮಣ್ಣು ಪಾಲು ಮಾಡಿಬಿಟ್ಟಿ. ಯಾಕವಾ ನಿನ್ನ ಸ್ವಲ್ಪ ಸಂತೋಷಕ್ಕಾಗಿ ಹಾತಿರುವ ಈ ಅನ್ನಂದ್ರು ನಿನಗೆ ನೆನಪಾಗ್ಲಿಲ್ವಾ ತಂಗಿ, ನಿನಗೆ ನೆನಪಾಗ್ಲಿಲ್ವಾ?
ಛೇ, ಈ ಸಮಾಜವೇ ಇಷ್ಟು. ಚಿಕ್ಕವಳಿದ್ದಾಗ ತಂದೆ ತಾಯಿ ಆಶ್ರಯದಲ್ಲಿ ಬೆಳಿಬೇಕು, ದೊಡ್ಡವಳಾದಾಗ ಅಣ್ಣ ತಮ್ಮಂದಿರ ಆಶ್ರಯದಲ್ಲಿ ಬೆಳಿಬೇಕು ಈ ಹೆಣ್ಣು. ಅಷ್ಟೇ ಅಲ್ಲ, ಕರುಳಿಗೆ ತಾಳಿ ಕಟ್ಟ ಕ್ಷಣ ಗಂಡನ ಗುಲಾಮಳಂತೆ ಬಿದ್ದಿರಬೇಕು ಈ ಹೆಣ್ಣು. ಅಂದಾಗ ಈ ಸಮಾಜದಲ್ಲಿ ಈ ಹೆಣ್ಣಂದ್ರೆ ಗಂಡಸರ ಗುಲಾಮಳೆ ಎಂದು ತಿಳಿದುಕೊಂಡಿದ್ದೀಯ ನನ್ನ ಅಣ್ಣ? ಈ ನಿನ್ನ ಮುಂದಿನ ಪ್ರಶ್ನೆಗೆ ನನ್ನ ಹತ್ತಿರ ಉತ್ತರವಿಲ್ಲ.
ಇಲ್ಲ ತಂಗಿ, ಇಲ್ಲ ಇಲ್ಲ, ಇದೆಲ್ಲ ಸುಳ್ಳುವಾ, ಇದೆಲ್ಲ ಸುಳ್ಳು.
ಸತ್ಯವನ್ನೇ ಸುಳ್ಳೆಂದು ಬಡಿದುಕೊಂಡರೆ ಮೆಚ್ಚುವುದೇ ಈ ಸಮಾಜ. ಹಲೋ ಮಾಮಾಶ್ರೀ, ನಮ್ಮಿಬ್ಬರ ಮಿಲನಕ್ಕೆ ಸಾಕ್ಷಿಯ ಕೂಸೆ ಈ ಮಗು. ಮತ್ಯಾವ ಸಾಕ್ಷಿ ಬೇಕು ನಿನ್ಗೆ?
ಹೇ ತಾಯಿ ಲಕ್ಕಮ್ಮ ದೇವಿ, ಸುತ್ತು ಹತ್ತು ಹಳ್ಳಿಗೆ ಹೆಸರಾದ ಈ ರೈತನ ಮನಿ ಮಾನ ಪ್ರಾಣ ಎಲ್ಲಿಗೆ ತಂದು ಬಿಟ್ಟೆ ತಾಯಿ, ಎಲ್ಲಿಗೆ ತಂದು ಬಿಟ್ಟೆ? ಈ ಸ್ವಾತಂತ್ರ್ಯ ಹೋರಾಟಗಾರರ ಈ ಮನಿ ತನಕ ಕುಂದು ತಂದ್ಯಾ ತಾಯಿ, ಕುಂದು ತಂದ್ಯಾ? ಈ ಸ್ವಾಭಿಮಾನಿ ಪ್ರಗತಿಪರ ರೈತನಿಗೆ ಎಲ್ಲರೂ ಬಳ ಮಾಡಿ ತೋರ್ಸಂಗ್ ಮಾಡಿಬಿಟ್ಟೆ ತಾಯಿ, ಎಲ್ಲರೂ ಬಳ ಮಾಡಿ ತೋರ್ಸಂಗ್ ಮಾಡಿಬಿಟ್ಟ್ಯಾ? ಇಲ್ಲ ಇಲ್ಲ, ನೀವಿಲ್ಲಿರ್ಬಾರ್ದು.
ಹೊರಟು ಹೋಗಲು ಬಂದಿಲ್ಲ ಮಿಸ್ಟರ್ ರಾಮಣ್ಣ. ಅಲ್ಲಲ್ಲಲ್ಲ ಮಾಮಾಶ್ರೀ.
ತಗೋರಿ ಸಾವ್ಕಾರ, ನೀವು ಸಿಗ್ನಲ್ ಮಾಡಿ ತರ್ಸಿದ ಫೈಲ್ ರೀ ಇದು.
ನೋಡು, ಚೆನ್ನಾಗಿ ನೋಡು. ಇಡೀ ನಿನ್ನ ಸರ್ವಾಸ್ತಿ ಸಂಪತ್ತು ನಿನ್ನ ತಂದೆ ತಾಯಿಯರು ನಿನ್ನ ತಂಗಿ ಸಿಂಚನಳ ಹೆಸರಲ್ಲಿ ಬರೆದಿಟ್ಟ ವೆಲ್ ಸೀದಾ ನನ್ನ ಹೆಸರಿನಲ್ಲಿ ಟ್ರಾನ್ಸ್ಫರ್ ಮಾಡಲಾಗಿದೆ.
ತಂಗ್ಯವ್ವ, ಇದೇನ್ವಾ 12 ತಲೆಮಾರಿನ ನಂತರ ನಮ್ಮ ಹಿರಿಕರು ನಮ್ಮ ವಂಶದಾಗ ಹೆಣ್ಣು ಮಗುವಾಗಿ ನೀ ಹುಟ್ಟಿದಿ. ಹಿಂಗಾಗಿ ಅಪ್ಪ ಅವ್ವ ಇಬ್ರು ಹೆಣ್ಣು ಮಗಳು ಹುಟ್ಟಾಳ ಅಂತೇಳಿ ಖುಷಿಲೇ ಮುತ್ತೆ ಮುತ್ತೆ ಅಜ್ಜಾರು ಎಲ್ಲರೂ ಗಳಿಸಿಟ್ಟ ಹೊಲ ಮನೆ ಆಸ್ತಿನೆಲ್ಲ ನಿನ್ನ ಹೆಸ್ರಿಗೆ ಬರ್ದಿಟ್ರುವ. ನೀ ನೋಡಿದ್ರ ಈ ಬೀದಿ ಬಿಕಾರಿ ಹೆಸರು ಬರ್ದ್ಯಾ ತಂಗಿ, ಈ ಬೀದಿ ಬಿಕಾರಿ ಹೆಸರು ಬರ್ದ್ಯಾ?
ಅಣ್ಣ, ಆ ಫ್ಯಾಕ್ಟ್ರಿ ನಾನು ಯಾರಿಗೆ ಬೇಕಾದರೂ ಬರೆದು ಕೊಡ್ತಾ ಇದ್ದೇನೆ. ಅದನ್ನೆಲ್ಲ ನೀನು ಕೇಳಬೇಕಾಗಿಲ್ಲ. ನನ್ನ ಹೆಸರಲ್ಲಿದೆ. ನಾನು ಹೇಗೆ ಉಪಯೋಗಿಸಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತಿದೆ.
ಆಯ್ತು ತಂಗಿ, ನನಗೆ ಆಸ್ತಿ ಅಂತಸ್ತು ಇದು ಯಾವುದು ಬೇಡವಾ, ನನಗೆ ನೀ ಬೇಕವಾ, ನಾನು ಬಂಗಾರದಂತ ತಂಗಿ ಬೇಕು.
ಅಣ್ಣ, ನೀವಿಬ್ರು ಅಣ್ಣ ತಮ್ಮಂದಿರು ಈ ಮನೆಯಲ್ಲಿ ಇರುವುದಾದ್ರೆ ನನ್ನ ಗಂಡ ಹೇಳಿದಂತೆ ಕೇಳಿಕೊಂಡು ಈ ಮನೆಯಲ್ಲಿ ಬಿದ್ದಿರಬೇಕು ನೀವು. ಇಲ್ಲವಾದರೆ ಈ ಮನೆ ಬಿಟ್ಟು ಹೊರಟು ಹೋಗಬೇಕು ನೀವಿಬ್ಬರು.
ಎಷ್ಟು ಸಲೀಸಾಗಿ ಹೇಳಿದ್ವ ತಂಗಿ, ಎಷ್ಟು ಸಲೀಸಾಗಿ ಹೇಳಿದಿ. ನೀ ಸಣ್ಣಾಕಿದ್ದಾಗ ಅವು ಇಲ್ಲಾರ ಕೊರತೆ ನಿನಗೆ ಕಾಣಬಾರ್ದಂತ ಹೇಳಿ ತಲಿ ಹಿಕ್ಕಿ ಹೆಣಲ್ ಹಾಕಿ ಚಂದ್ರಾಮನ ತೋರಿಸಿ ನಿನಗೆ ಊಟ ಮಾಡಿಸಿದೆ ತಂಗಿ. ಅವು ಸ್ಥಾನ ತುಂಬಿದೆ. ಅಪ್ಪಿಲ್ಲರ ಕೊರತಿ ನಿನಗೆ ಕಾಣಬಾರ್ದಂತ ಹೇಳಿ ಹೆಗಲ ಮೇಲೆ ಕುಂದರ್ಸ್ಕೊಂಡು ಹೋಗಿ ಚಂದಾಗ ಏನೂ ಕೊರತೆ ಆಗ್ಲಾರಂಗ ಕಾಪಾಡ್ಕೊಂಡು ಒಬ್ಬ ಅಪ್ಪನ ಸ್ಥಾನ ಕೊಟ್ಟೆವ. ದೂರದ ಕಾಲೇಜಿನಾಗ ಕಲಿಯುವ ನನ್ನ ತಂಗಿಗೆ ಏನೂ ಕೊರತೆ ಆಗ್ಬಾರ್ದಂತ ಹೇಳಿ ಬಿಸಿಲ ಗಾಳಿ ಮಳಿ ಚಳಿ ಎಲ್ಲರ ದುಡ್ದು ನಿನಗೆ ಓದಿಸ್ಕೇಸಿಂದ್ರ ಒಬ್ಬನ ಅಣ್ಣನ ಸ್ಥಾನ ಕೊಟ್ಟ್ಯಾವ, ಅಣ್ಣನ ಸ್ಥಾನ ಕೊಟ್ಟ್ಯಾ. ಇದನ್ನೆಲ್ಲ ಮರ್ತು ಬಿಟ್ಟೇನು ತಂಗಿ, ಇದನ್ನೆಲ್ಲ ಮರ್ತು ಬಿಟ್ಟೇನು ನೋಡ್ ತಂಗಿ. ಮುಂಗೈಗೆ ಬಂಗಾರದ ಬಳಿ ಬಂದ ಮ್ಯಾಗ ಅಂಗೈ ಮರಿಬಾರ್ದು ತಂಗಿ, ಅಂಗೈ ಮರಿಬಾರ್ದು.
ಏಯ್! ಕೆಲಸಕ್ಕೆ ಬಾರದ ವಿಷಯವನ್ನು ಅವಳಿಗೆ ನೆನಪಿಸಿ ಮನಸ್ಸು ಬದಲಾಯಿಸಬೇಕೆಂದ್ರೆ ಅದು ನಿನ್ನ ಹುಚ್ಚುತನ.
ಲೇ ವಜ್ರ, ಯಾವ ಜನ್ಮದ ವೈರಿಲಿ ನೀನು?
ಏಯ್, ನನ್ನ ಕಣ್ಣೆದುರಿಗೆ ಈ ನನ್ನ ಪತಿ ದೇವರನ್ನು ಹೊಡ್ತಾ ಇದೀಯಾ?
ತಂಗಿ,
ನಾಚಿಕೆ ಬರುವೆ ನಿನ್ನ ಹೆಸರು ಜನ್ಮಕ್ಕೆ.
ತಂಗಿ, ನಿನ್ನನ್ನು ಸಾಕಿ ಸಲುವಿ ಬೆಳೆಸಿದ್ದಕ್ಕ ಇದೇನು ನನ್ನ ಕೊಟ್ಟ ಕಾಣಿಕೆ? ಇದೇನು?
ಇನ್ನೊಂದ್ಸಾರಿ ನಿನ್ನ ಬಾಯಿಂದ ತಂಗಿ ಅನ್ನೋ ಶಬ್ದ ಬರಬಾರ್ದು. ನೀನು ನನಗೆ ಅಣ್ಣನೇ ಅಲ್ಲ, ನಾನು ನಿನಗೆ ತಂಗಿನೂ ಅಲ್ಲ. ನನ್ನ ಮನೆಯಿಂದ ಆಚೆಗೆ ಹೊರಟು ಹೋಗು ನೀನು ಇಲ್ಲಿಂದ. First and last warning.
ದನ್ಯಾರ, ಸಿಂಚನಾ ಅವ್ವಾರ್ ಹೇಳಿದಂಗ ಇವ್ ನಾವು ಈ ಮನಿ ಅಂತ ಹೊರಗೆ ಹಾಕ್ಬಿಡ್ರಿ ದನ್ಯಾರ ಇವನ.
ಅಪ್ಪಣೆ ಆಯ್ತಲ್ಲ ಮಾಮಾಶ್ರೀ, ಹೊರಟು ಹೋಗು ಈ ಮನೆಯಿಂದ.
ಲೇ ವಜ್ರ, ಹೋಗಿಲ್ಲೇ ಹೋಗ್ತೀನಿ. ಹೋಗೋಕ್ಕಿಂತ ಮುಂಚೆ ಒಂದ್ ಮಾತು ಹೇಳ್ತೇನೆ, ಚೆನ್ನಾಗಿ ಕೇಳ್ಕೊ. ಯಾವಾಗ್ಲೂ ಈ ಬಡಬಗರ್ನ ಬಡ್ಕೊಂತೀನೋ ಈ ಹೊಲಸು ನಿನ್ನ ಬುದ್ಧಿ ಬಿಟ್ರೆ ಸರಿ, ಇರ್ಲಿಕ್ಕ ನಿನ್ನಂತ ರಾಕ್ಷಸಗಳಿಗೆ ಬಂದ ನನ್ನ ತಮ್ಮ ಹುಲಿಯನಿಂದಲೇ ನಿನ್ನ ದರ್ಪಕ್ಕೆ ಅಂತಾಡಿಸ್ತೀನಿ. ಹುಷಾರ್.
ಹರಿದು ತಿನ್ನುತ್ತಾನೆ. ಹೋ ಭ್ರಮೆ, ಮೊದಲ್ ನೀನಿಲ್ಲಿಂದು ತೊಲಗು ಮಗನೇ.
ಏ ಕ್ರೂರ ರಾಕ್ಷಸ ವಿಧಿ,
ಲೇ ಬಡಕುಣ್ಣಿ, ಆ ಹೊಲಸು ನಾಯ ಹೆಸರು ಎತ್ತಬೇಡ ಈ ಮನೆಯಲ್ಲಿ, ಇಲ್ಲವಾದ್ರೆ ಬೀದಿ ನಾಯಿಯಂತೆ ಬಡಿದು ಸಾಯುತ್ತೇನೆ. ಹೊರಟು ಹೋಗು ಈ ಮನೆಯಿಂದ.
ಹೋಗುತ್ತೇನೆ ತಂಗಿ, ನೀ ಆದ್ರೂ ಈ ಮನ್ಯಾಗ ಸುಖದಿಂದ ಬಾಳಿ ಬದುಕುವ. ಹೋಗುತ್ತೇನೆ ವಜ್ರಕಾಂತ್, ಹೋಗುತ್ತೇನೆ. ಹೋಗು ಮುನ್ನ ಒಂದು ಮಾತು ಹೇಳ್ತೇನೆ, ಸರಿಯಾಗಿ ನೆನಪಲ್ಲಿಟ್ಕೋ. ಸದಾ ಈ ಮೋಸದಿಂದ ಈ ಬಡವನ ಬಡ್ಕೊಂತೀನೋ ಈ ನಿನ್ನ ರಾಕ್ಷಸ ಬುದ್ಧಿನ ಬಿಟ್ರೆ ಸರಿ, ಇರ್ಲಿಲ್ಲ ಅಂದ್ರ ನನ್ನ ತಮ್ಮ ಹುಲಿಯನಿಂದಲೇ ನಿನ್ನ ದರ್ಪಕ್ಕೆ ಅಂತ್ಯಾಡಿಸುತ್ತೇನೆ ಮಗನೇ, ಹುಷಾರ್. ತಂಗ್ಯವ್ವ, ನೀ ಆದ್ರೂ ಈ ಮನ್ಯಾಗ ಸುಖದಿಂದ ಬಾಳಿ ಬದುಕುವ, ನಾ ಇನ್ನ ಬರುತ್ತೇನೆ.
ಏಯ್ ನಿಲ್ಲು, ನಿನ್ ಮೈ ಮೇಲಿರುವ ವಸ್ತ್ರ ವೈಡೂರ್ಯ ಈ ಮನೆಗೆ ಸೇರಿದ್ದು ಅಂದ್ರೆ ನನಗೆ ಸೇರಬೇಕಾದದ್ದು. ಅವುಗಳನ್ನ ಕಳಚಿ ಹೋಗು. ಅಷ್ಟೇ ಅಲ್ಲದೆ ಹೆಡಕ್ಕೆ ಎತ್ತಿ ಹಸಿರು ಟವೆಲ್ ಹಾರಿಸಿ ರೈತ ಮುಖಂಡನೆಂದು ಮೆರೆಯುತ್ತಿರುವೆಯಲ್ಲ, ಆ ಹಸಿರು ಟವೆಲ್ ನನ್ನ ಸ್ವತ್ತು. ಎಲ್ಲವೂ ನನ್ನ ಪಾದಕ್ಕೆ ಅರ್ಪಣೆ ಆಗಬೇಕು.
ಹೇ ತಾಯಿ ಲಕ್ಕಮ್ಮದೇವಿ, ಸದಾ ರೈತನ ಸುಖ ಸಂತೋಷಕ್ಕಾಗಿ ಹೋರಾಟಕ್ಕೆ ಇರುವ ಈ ಹಸಿರು ಟಾವೆಲ್ ಈ ರೈತನ ಹೆಗಲ ಮೇಲಿರುವುದು ನಿನಗೆ ಇಷ್ಟವಾಗಲಿಲ್ಲವಾ ತಾಯಿ? ಇಷ್ಟವಾಗಲಿಲ್ಲವಾ? ರೈತನ ರಕ್ಷಾ ಕವಚವೆಂದು ಬಿಂಬಿತವಾಗಿರುವ ಇದನ್ನ ಈ ಪಾಪಿಯ ಪಾದಕ್ಕೆ ಅರ್ಪಿಸಬೇಕಾ ತಾಯಿ? ನೀನೇ ಹೇಳು, ನೀನೇ ಹೇಳು. ನನ್ನ ತಂಗಿ ಸುಖ ಸಂತೋಷದಿಂದ ಬಾಳಿ ಬದುಕಬೇಕಾದ್ರ ಇವ ಹೇಳಿದಂತೆ ಕೇಳಬೇಕು. ಇದನ್ನ ನನ್ನ ಸ್ವಂತ ಸ್ವಾರ್ಥ ಎನ್ನಲು ಅಥವಾ ಕವಿ ಬರೆದ ಕಗ್ಗತ್ತಲೆನ್ನಲು? ವಜ್ರಕಾಂತ್, ನಿನಗೆ ಈ ಹಸಿರು ಟವೆಲ್ ತಾನೇ ಬೇಕು, ಕೊಡುತ್ತೇನೆ. ಆದ್ರೆ ಒಂದು ಮಾತು ಹೇಳ್ತೇನೆ, ಚೆನ್ನಾಗಿ ನೆನಪಲ್ಲಿಟ್ಕೋ. ಈ ಹಸಿರು ಟವೆಲ್ ಹಸಿರು ಕ್ರಾಂತಿಯ ಸಂಕೇತ. ಹಸಿರು ಎಂದರೆ ಮನುಕುಲದ ಉಸಿರು. ಇದನ್ನ ಸದಾ ರೈತರ ಉದ್ಧಾರಕ್ಕಾಗಿ ಬಳಸಬೇಕೇ ಹೊರತು ನಿನ್ನ ಅನ್ಯ ಮಾರ್ಗಕ್ಕೆ ಬಳಸಿದರೆ ಮಗನೇ, ನಾನು ಸತ್ತು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದರೂ ಸರಿ, ಎದ್ದು ಬಂದು ನಿನ್ನ ಎದೆಗೆ ಒಯ್ದಿದ್ದೇನೆ ಮಗನೇ, ಹುಷಾರ್.
ಮೊದಲು ನೀನು ಬಿಚ್ಚಿಕೊಡಲೇ ನೀನುಟ್ಟಿರುವಂತ ಬಟ್ಟೆಯನ್ನು.
ಮೂರ ದಿನದ ಸಂತೆ ನಗು ನಗುತ್ತ ಮಾಡಬೇಕು, ದೇಶ ಎಂಬ ಕಂತೆ ನೀ ಸುತ್ತು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೆ ಇಲ್ಲಿ ಹೆಸರು ಉಂಟು ಇಲ್ಲಿ. ಒಳಿತು ಮಾಡು ಮನಸ ನೀ ಎರಡು ಮೂರು ದಿವಸ, ಒಳಿತು ಮಾಡು ಮನಸ ನೀ ಎರಡು ಮೂರು ದಿವಸ. ಈ ಜನಂದೇ ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಅನುದಿನವೇ ಸಂತೋಷವ ಅನುದಿನವೇ ನಾನಂಬಿದೆ. ಪಾಪದ ಎತ್ತಿನ ಬಂಡಿಯ ಕತ್ತಡಿಯಾಗಿ ಆಲಯಂಬ ಕೈಯಲ್ಲಿ ತಕ್ಕಡಿಯಾಗಿ ಬಾಳುವುದೇ. ಇಲ್ಲಿ ದಿನ ದಿನಕ್ಕೂ ಕತೆಗಳಾಗಿ ತಿಳಿಯೋ ತಮ್ಮ ಮನಸ್ಸಿನ ಆಸೆಗಳೇ ನನ್ನ ತಿಳಿಯೋ ತಮ್ಮ. ವಿಧಿಯಾಟ ಹುಡುಗಾಟ ಎಂತವರೆಂದು ಚಂದಿರನಿಲ್ಲದ ಆ ಬಾಳಿನಲ್ಲಿ ಬೆಳದಿಂಗಳು ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ.
ಚಾರ್ಲಿ, ಹೋಗು ಹೋಗು, ಅವನು ಎಲ್ಲಿ ಹೋಗುತ್ತಾನೆ, ಏನು ಮಾಡುತ್ತಾನೆ ಗಮನಿಸು.
ಯಪ್ಪ ದನಿ, ಅದ್ರ ಕಾಳಜಿ ನೀವು ಬಿಡ್ರಿ. ಆ ನನ್ನ ಮಗನ ಒಂದೊಂದು ಹೆಜ್ಜಿನೂ ಈ ಮೊಬೈಲ್ದಾಗ ಫೋಟೋ ಹೊಡೆದು ವಾಟ್ಸಪ್ಪಿಗೆ ಸೆಂಡ್ ಮಾಡ್ತೀನಿ ರೀ, ವಾಟ್ಸಪ್ಪಿಗೆ ಸೆಂಡ್ ಮಾಡ್ತೀನಿ.
ಸಿಂಚನ, ಇಷ್ಟು ದಿನ ಕಳ್ಳ ಪ್ರೇಮಿಗಳಂತೆ ಲಾಡ್ಜ್ ರೆಸ್ಟೋರೆಂಟ್ನಲ್ಲಿ ನಮ್ಮ ಮೈಮನ ತಣಿಸಿಕೊಳ್ಳುತ್ತಿದ್ದೆವು. ಇಂದು ಈ ನಿನ್ನ ಅರಮನೆಯಲ್ಲಿ ನಮ್ದೇ ದರ್ಬಾರ್. ಬಾ ನನ್ನ ಒಲವಿನ ಮಂದಾರ ಹೂವೆ, ತಣಿಸು ಬಾಯಿ ನಿನ್ನ ನಲ್ಲ ನಮನ.
ಆಯ್ತು ರಾಜ, ಇಷ್ಟೊಂದು ನೀವು ನನಗೆ ಕೇಳ್ತಾ ಇರುವಾಗ ಈ ನಿಮ್ಮ ಸಂಗಾತಿ ನಿಮ್ಮ ಜೊತೆ ಹಾಡದೇ ಇರುವಳೆ. ಬನ್ನಿ, ಅಪ್ಪಿಕೊಳ್ಳಿ ಈ ನಿಮ್ಮ ಹೃದಯದ ರಾಣಿಯನ್ನು.
I love you.
ಹನ್ನರ್ಗ್ಯಾರಪ್ಪನೇ.